ನಾನು ನಿಮ್ಮನ್ನು ಕೇಳಬೇಕೀಗ ಸುಧೀಂದ್ರ ಅವರೇ, ಇಂಥ ವಿಚಾರಗಳಲ್ಲಿ ಎಲ್ಲಿಯವರೆಗೆ ನಿಮ್ಮದು ಈ ಜಾಥಾ ಅಥವಾ ನೆಕ್ಸ್ಟ್ ಏನ ಬೀದಿ ನಾಟಕದ ಏನಾರ ಕಾರ್ಯಕ್ರಮಗಳಿದೆಯಾ? ಬೀದಿ ಬೀದಿಗೆ ಹೋಗಿ ವೋಟ್ ಚೋರಿ ಆಯಿತು ಅಂತ ಜನಜಾಗೃತಿ ಮೂಡಿಸುವಂಥ, ಜನ ಜಾಗೃತರಾದ್ರಪ್ಪ ಇವತ್ತು ಆಯಿತು, ಒಂದು ದೇಶದ ಅರ್ಧ ಭಾಗ ಜನ ಜಾಗೃತರಾದರು ಅಂತಲೇ ಭಾವಿಸೋಣ. ನಿಮ್ಮ ಲಾಜಿಕಲ್ ಎಂಡು, ಲೀಗಲ್ ಎಂಡು ಎಲ್ಲಿಗಿದು? ಲೀಗಲ್ ಎಂಡ್ ಬೇಕಲ್ಲ ಇದಕ್ಕೆ.
ಹೌದು ಹೌದು, ಖಂಡಿತ. ಪ್ರತಿಯೊಂದಕ್ಕೂ we have to take it to the logical conclusion. ನೀವು ಹೇಳೋದು ನಾನು 100ಕ್ಕೆ 100 ಒಪ್ತೀನಿ.
ಹೌದು. ಹ್ಞೂ
ನೋಡಿ, ನೀವು ಈ ಒಂದು ರಾಮಲೀಲಾ ಮೈದಾನದಲ್ಲಿ ಆಗಿದ್ದನ್ನು ಬರೀ ಒಂದು ಜನ ಸೇರಿಸ್ಬಿಟ್ವಿ, ಭಾಷಣ ಮಾಡ್ಬಿಟ್ವಿ ಅಂತಕ್ಕಂಥ ಕಾಂಟೆಕ್ಸ್ಟಲ್ಲಿ ತಗೋಬೇಡಿ.
ಹ್ಞೂ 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 ಹ್ಞೂ
ನಾನು ಆವಾಗಲೇ ಹೇಳ್ದಂಗೆ ಬೇರೆ ಯಾವ ಪ್ರಯತ್ನಗಳು ಮಾಡದೆ ಸುಮ್ಮನೆ ಜನದ ಮುಂದೆ ಬಂದು ನಾವು ಭಾಷಣ ಮಾಡಿದ್ವಿ, ಬೆಳಗ್ಗೆಯಿಂದ ಸೇರಿದ್ವಿ ಅಂತಕ್ಕಂಥದ್ದಲ್ಲ.
ಹ್ಞೂ
ಎಲ್ಲ ರೀತಿಯ ಅದು ಲೀಗಲ್ ಇರ್ಬೋದು ಅಥವಾ ಕಾನ್ಸ್ಟಿಟ್ಯೂಷನಲ್ಲಿ ನಮ್ಗೆ ಯಾವ ರೀತಿ ಹಕ್ಕು ಕೊಟ್ಟಿದೆ, ಒಬ್ಬ MPಗೋ ಒಬ್ಬ ಲೀಡರ್ ಆಫ್ ಆಪೋಸಿಷನ್ಗೋ ಕೊಟ್ಟಿದೆ, ಅದನ್ನೆಲ್ಲ ಮಾಡಿ ಅದು ಯಾವುದು ನಮಗೆ ಫಲಿಸದೆ ಅಂದರೆ ನಮ್ಮ ಕಡೆಯಿಂದ ಇದು ಅನ್ನೋದಕ್ಕಿಂತ ಅದಕ್ಕೆ ಪ್ರತಿಕೂಲವಾದ ಒಂದು ನಮಗೇನು ಸಾರಾಂಶನೋ ಅಥವಾ ಉತ್ತರನೋ ಬರದೇ ಇದ್ದಾಗ ಇದು is a last resort.
ಹ್ಞೂ ಹ್ಞೂ ಹ್ಞೂ
ನಾವು ಜನರ ಹತ್ರನಾದರೂ ಹೋಗಿ ನೋಡಪ್ಪ ಈ ಥರ ಆಗ್ತಾ ಇದೆ ಅಥವಾ ಅದು ಅರಿವು ಮೂಡಿಸೋದ್ರ ಜೊತೆಗೆ ಆ ಸತ್ಯಾಂಶ. ಮತ್ತು ಇವತ್ತು ರಾಹುಲ್ ಗಾಂಧಿ ಏನು ಡೈರೆಕ್ಟ್ ಜನರ ಮುಂದೆ ಎಷ್ಟು ಖರ್ಚು ಮಾಡಲಿಲ್ಲ, ಸುಮಾರು ಒಂದು 10 ಮೇಲೆ ಪ್ರೆಸ್ ಕಾನ್ಫರೆನ್ಸಸ್ಸು ವಿತ್ ದಾಖಲೆಗಳನ್ನ ತಗೊಂಡು ಬರೀ ಪ್ರೆಸ್ನವ್ರನ್ನ ಕರೆಸಿ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರು.
ಹ್ಞೂ
ಅಲ್ಲೂ ಹೇಳಿದ್ರು, ಯಾವುದೇ ಅವತ್ತೊಂದು ಹೇಳಿದ್ರು ಅಥವಾ ಇವತ್ತು ಓಡೋಗ್ತಾ ಇರ್ತಕ್ಕಂಥದ್ದು ಬೇರೆ ತನಕ ಮಾಡ್ತಕ್ಕಂಥ ಕೆಲಸ ಏನಿಲ್ಲ ಇದರಲ್ಲಿ. ಆಮೇಲೆ ಪತ್ರ ಬರೆದಿದ್ದಾರೆ, ಚುನಾವಣೆ ಆಯೋಗ ಮಾಡಿರ್ತಕ್ಕಂಥ ಏನು ಒಂದು ಸಂಚಿದೆ ಅದು ಭಾಳ ವ್ಯಾಪಕವಾಗಿ ಹೊರನೋಟಕ್ಕೆ ಕಾಣಿಸ್ತಿಲ್ಲ. ಏನು ಒಳನೋಟ ಆಗಲಿ ಅವ್ರೇನು ಸ್ಕ್ರೀನ್ ಹಾಕ್ಕೊಂಡು ಕಣ್ಣು ಮುಚ್ಕೊಂಡು ಏನೂ ಮಾಡಿಲ್ಲ, ಎಲ್ಲ ಓಪನ್ ಆಗಿದೆ. ಇಷ್ಟಾದರೂ ಸರ್ಕಾರಕ್ಕೆ ಅವ್ರಿಗೆ ಯಾವ ರೀತಿಯ ಬೆಂಬಲ ಇದೆ, ಇದು ಇಡೀ ಡೆಮೋಕ್ರಸಿ, ನಮ್ಮ ಕಾನ್ಸ್ಟಿಟ್ಯೂಷನಲ್ ರೈಟು ಡೆಮೋಕ್ರಸಿಯನ್ನೇ ಒಂದು ಬುಡ ಸಮೇತ ಕೀಳ್ತಕ್ಕಂಥ ಒಂದು ಆರೋಪ, ಇದು ಒಂದು ಪ್ರಯತ್ನ ಅನ್ನೋದನ್ನು ನಾವು ಜನರಿಗೆ ಸಾರಿ ಹೇಳುವಂಥ ಒಂದು ಪ್ರಯತ್ನ.
ಫೈನ್. ಈಗ ಗೋವಿಂದರಾಜು ಅವರೇ, ಈಗ ನಿಮ್ಮ ಎಲ್ಲ ಗೆಲುವುಗಳು, ಎಲ್ಲ ಸೋಲುಗಳು, ನೀವು ಅನೇಕ ರಾಜ್ಯಗಳಲ್ಲಿ ಸೋತಿದ್ದೀರಿ, ಎಲ್ಲ ರಾಜ್ಯಗಳಲ್ಲಿ ಗೆದ್ಕೊಂಬಿಟ್ಟಿಲ್ಲ ನೀವು. ಆ ಸೋತಂಥ ರಾಜ್ಯಗಳಲ್ಲಿ ಯಾವತ್ತೂ ನಿಮಗೆ ಇಲ್ಲೊಂದು ವೋಟ್ ಡಿಲಿಷನ್ ಆಗಿದೆ, ವೋಟ್ ಮೋಸ ಮಾಡಿದ್ದಾರೆ BJPಯವರಿಗೆ, ಅನ್ಯಾಯ ಆಗಿದೆ ಅಂಥೇಳಿ ನೀವು ಯಾವತ್ತೂ ಚುನಾವಣಾ ಆಯೋಗದವ್ರಿಗೆ ದಾಖಲೆಗಳನ್ನು ಕೇಳಿ, CCTV footage ಕೇಳಿ, ಬೂತ್ಗಳದ್ದು ದೃಶ್ಯಗಳು ಕೇಳಿ, ಯಾಕೆ ಯಾವತ್ತೂ ನೀವು ಒಂದು ಅರ್ಜಿ ಹಾಕಲ್ಲ?
ಸರ್, ಖಂಡಿತವಾಗ್ಲೂ ನಮ್ಗೆ ಅನಿಸಿಲ್ಲ. ಯಾಕೆಂದರೆ ಜನರು ಇವತ್ತು ಕೊಡುವಂಥ ತೀರ್ಪಿಗೆ ನಾವು ತಲೆ ಬಾಗಲೇಬೇಕಾಗುತ್ತೆ.
ಹ್ಞೂ
ಈಗ ನಾನು ಆಗಲೇ ಹೇಳ್ದಂಗೆ ನಾವೇನಿದು ಈ ಪ್ಯಾಟ್ರನಲ್ಲಿ ಇರ್ತಕ್ಕಂಥದ್ದು ಇದೇನು ಮೊದಲ ಚುನಾವಣೆ ಅಲ್ಲ, ಇರ್ತಕ್ಕಂಥದ್ದು 2004ರಿಂದ 2025ರಲ್ಲಿ ಅಲ್ಲಿವರೆಗೂ ನಡೆದಂಥ ಚುನಾವಣೆಗಳೆಲ್ಲ EVM ಪ್ಯಾಟ್ರನಲ್ಲಿ ಇರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಕಾಂಗ್ರೆಸ್ನವ್ರು ಈಗ ಆಲ್ರೆಡಿ ಕರ್ನಾಟಕದಲ್ಲೂ ಗೆದ್ದವ್ರೆ, ಪಕ್ಕದ ತೆಲಂಗಾಣದಲ್ಲೂ ಗೆದ್ದಿದ್ದಾರೆ.
ಹ್ಞೂ
ಹಂಗಾರೆ ಅವ್ರಿಗೂ ಅದೇ ಪ್ಯಾಟ್ರನಲ್ಲಿ ಆಗಿರ್ತಕ್ಕಂಥದ್ದಲ್ವಾ?
ಹ್ಞೂ
ಈಗ ಕಾಂಗ್ರೆಸ್ನವ್ರು ಯಾವ ರೀತಿ ಹೇಳಕ್ ಕೊಟ್ಟಿದ್ದಾರೆ ಹಾಗಾದ್ರೆ?
ಹ್ಞೂ
ವೋಟ್ ಚೋರಿ ಅನ್ನೋದನ್ನ ಈಗ ಗೆದ್ದಂಥ ರಾಜ್ಯಗಳಲ್ಲಿ ಇವ್ರು ಚರ್ಚೆಗಳೇ ಮಾಡ್ತಾ ಇಲ್ಲ, ಅದ್ರ ಬಗ್ಗೆ ಈ ಥರ ಸಭೆಗಳು ಮಾಡ್ತಲೇ ಇಲ್ಲ.
ಹ್ಞೂ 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 ಹ್ಞೂ
ಅವ್ರು ಗೆದ್ದಿದ್ದಾರೆ ಅಷ್ಟೇ. ನೀವು ಬೇರೆ ರಾಜ್ಯದ ಈಗ ಬಿಹಾರದ ವಿಚಾರ ಇಟ್ಕೊಂಡು, ಬಿಹಾರದಲ್ಲಿ ನಾವು ಅವಾಗಲೇ ಹೇಳ್ದಂಗೆ ಈಗ ಆಲ್ರೆಡಿ ಏನು SIR ಅಂತ ಮಾಡಿದ್ರಲ್ಲ, ಅವಾಗ ಸಮಸ್ಯೆ ಇದ್ರೆ ಅಲ್ಲಲ್ಲ ಒಂದು ನಿಮಿಷ ಸರ್,
ಈಗ ಮಾರ್ಕ್ಸ್ ಕಡಿಮೆ ಈಗ ಗೋವಿಂದರಾಜ್ ಅವರೇ, ಮಾರ್ಕ್ಸ್ ಕಡಿಮೆ ಬಂದಿದ್ರೆ ರಿವ್ಯಾಲ್ಯೂಯೇಷನ್ ಹಾಕೊಳ್ಳೋದಲ್ವಾ ಯಾವಾಗ್ಲೂ ಜನ ಪರೀಕ್ಷೆಯಲ್ಲಿ?
ಅಲ್ಲ ಮಾರ್ಕ್ಸ್ ಯಾವ ಅಲ್ಲಲ್ಲ ಅಷ್ಟೇ.
ಮಾರ್ಕ್ಸ್ ಕಡಿಮೆ ಬಂದಿದ್ದಾರೆ ರಿವ್ಯಾಲ್ಯೂಯೇಷನ್ ಹಾಕೋದು ಅಲ್ವಾ?
ಇಲ್ಲಿ ನೋಡಿ ಸರ್,
ಇರಿ
ಕರ್ನಾಟಕದಲ್ಲಿ ಹೇಳ್ತಾ ಇದೀವಲ್ಲ,
ಸೋತಿದ್ದೀವಿ ಅಂತ ಹೇಳ್ಬಿಟ್ಟು ಅಷ್ಟೇ.
ಇರಿ
ಕರ್ನಾಟಕದಲ್ಲಿ ಕೇಳ್ತಾ ಇದೀವಲ್ಲ,
ಅಲ್ಲಲ್ಲ ಈಗ ಸೋತಿದ್ದೀವಿ ಅಂತ ಹೇಳ್ಬಿಟ್ಟು ಅಷ್ಟೇ ಇವ್ರಿಗೆ.
ಓಕೆ, ಹಾಂ. ಬಟ್ ಆಳಂದ ಕೇಳಿದಾರಲ್ಲ ಇವರು, ಒಂದು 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 ಸೆಂಟ್, ಒಂದು ನಿಮಿಷ ಒಂದು ಓಟ್, ಒಬ್ಬ ಮನುಷ್ಯನ ಒಂದು ಓಟ್ ಮರ್ಯಾದೆ ಎಷ್ಟು ಗೊತ್ತೇನ್ರಿ?
ಆಲಂದ ಕೇಳಿದೀವಿ, ಬೆಂಗಳೂರು ನಾರ್ತ್ ಕೇಳಿದೀವಿ.
ಇವ್ರ ಪ್ರಕಾರ 80 ರೂಪಾಯಿ ರೀ ಒಂದು ಮತ ಅಳ್ಸಾಕಕ್ಕೆ.
2022 ಡಿಸೆಂಬರು, 23 ಫೆಬ್ರವರಿಯಲ್ಲಿ ಆಗ ಅರ್ಜಿ ಹಾಕೋದು.
ತನಿಖೆ ಪ್ರಕಾರ, ಇವ್ರ ಪ್ರಕಾರ ಅನ್ನೋದಕ್ಕಿಂತ
6018 ಅರ್ಜಿ ಭರ್ತಿ ಮಾಡಿರೋದು, ಡಿಲೀಟ್ ಮಾಡೋಕ್ಕೆ ಕೊಟ್ಟಿರೋದು ಇದು 4,60,000.
ಅಲ್ಲ, ಅದು ಕಾಂಗ್ರೆಸ್ಸರೇ ಮಾಡಿ ಗೆದ್ದಿರೋದಲ್ವಾ ಸರ್? ಈಗ ಆಳಂದದಲ್ಲೂ ಕಾಂಗ್ರೆಸ್ಸೇ ಗೆದ್ದಿರೋದು, ಕಾಂಗ್ರೆಸ್ಸರೇ ಮಾಡಿ ಗೆದ್ದಿರ್ತಕ್ಕಂಥದ್ದು.
ಹಾಂ,
ಅದನ್ನ ಹೇಗೆ ನೀವು
ಅಲ್ಲ ರೀ, ಓಟ್ ಅದು ಏನಾಯಿತು ಅಂದರೆ ಇದು ಭಾಳ ಇಂಟ್ರೆಸ್ಟಿಂಗ್ ವಿಚಾರ ಇದೆ ಇಲ್ಲಿ. ಈ ಎಚ್ಚೆತ್ಕೊಳ್ದೇ ಇದ್ದಿದ್ರೆ ಯಾವ ಒಬ್ಬ ವ್ಯಕ್ತಿ ಇದ್ನೋ ಆತನ ಚಿಕ್ಕಪ್ಪನಿಗೆ ವಿಷಯ ಗೊತ್ತಾಗುತ್ತೆ ಮೊದಲು. ಅಲ್ಲಿ ಯಾರಿದ್ರು ಅವ್ರಿಗೆ ಗೊತ್ತಾದಾಗ, ಅವ್ರು ಚೆಕ್ ಮಾಡ್ಕೊಂಡು ಹೋದಾಗ ಡಿಲೀಷನ್ ಆಗಿಬಿಟ್ಟಿದೆ ಅಂತ ಗೊತ್ತಾಗುತ್ತೆ. ನಾನು ಅರ್ಜಿ ಹಾಕಿಲ್ಲ ಅಂತಾರೆ ಅವರು.
ಸರ್ ಈಗ ಇವ್ರಿಗೆ ಏನಾಗಿದೆ ಗೊತ್ತಾ ಸರ್?
ಇನ್ನೊಂದು ಅವರು ತಿಳ್ಕೋಬೇಕು, ಇದು ಕಂಪ್ಲೇಂಟ್ ಕೊಟ್ಟಿದ್ದೆ ಕಾಂಗ್ರೆಸ್ ಶಾಸಕ, ಅದು
ಹೌದು ಅಲ್ವಾ?
60 ಅಲ್ಲಲ್ಲ ಒಂದ್ ನಿಮಿಷ, ಕಾಂಗ್ರೆಸ್ ಅವ್ರು ಹಿಂದೆ ಹೇಗೆ ಗೊತ್ತಾ ಸರ್, 60-65 ವರ್ಷಗಳ ಕಾಲ ಕಾಂಗ್ರೆಸ್ನವರು ಬ್ಯಾಲೆಟ್ ಪೇಪರಲ್ಲಿ ಅವ್ರಿಗೆ ಇಷ್ಟ ಬಂದಂಗೆ ಒತ್ಕೊಂಡು ಒತ್ಕೊಂಡು
ತಿಳ್ಕೊಳ್ಳಿ. ನಾವೇ ಮಾಡ್ಬಿಟ್ಟು ಕಾಂಗ್ರೆಸ್ ಶಾಸಕನೇ ಹೋಗಿ ಕಂಪ್ಲೇಂಟ್ ಕೊಡ್ತಾರ? ಮಾತಾಡೋದ್ರಲ್ಲಿ ಒಂದ್ ಸ್ವಲ್ಪ ತೂಕ ಇರಲಿ.
ಎಲ್ಲಿಗೆಲ್ಗೋ ಹೋಗ್ಬಿಡ್ತೀರಿ, ಆಯ್ತು ಅದು ಆಗಿದೆಯಪ್ಪ, ನಿಮಗೆ ಅಧಿಕಾರ ಕೊಟ್ಟರು.
ಗುದ್ದಿ ಗುದ್ದಿ ಗುದ್ದಿ. ಅಲ್ಲಲ್ಲ ಒಂದ್ ನಿಮಿಷ ಹೇಳ್ತೀನಿ ಇದು. ಅಲ್ಲಲ್ಲ, ಈಗ ಸತ್ಯಂ ಶಿವಂ ಸುಂದರಂ ಅಂತ ನೆನ್ನೆ ಒಂದು ಹೇಳಿಕೆ ಕೊಟ್ಟರು ರಾಹುಲ್ ಗಾಂಧಿ ಅವರು.
ಹಾಂ,
ಅಂದ್ರೆ ಇಷ್ಟು ದಿನ ನಾವು ಈಗ ಸತ್ಯ ಹುಡ್ಕಕ್ಕೆ ಹೊರಟಿದ್ದಾರೆ. ಯಾಕೆಂದ್ರೆ ಇಷ್ಟು ದಿನ ಅವ್ರು ಮಾಡಿದ್ದೆಲ್ಲ 63 ವರ್ಷಗಳ ಕಾಲ ಸುಳ್ಳು ಹೇಳಿ ಈ ರೀತಿಯಾದ ಅಲ್ಲ ಸರ್.
ನೀವು ಮ್ಯಾಚ್ ಮಾಡ್ತಾ ಇದ್ದೀರಿ ಈಗ, ಮ್ಯಾಚ್ ಬರಾಬರ್ ಮಾಡ್ತಾ ಇದ್ದೀರಾ ನೀವು.
ಈಗ ಹಂಗಾದ್ರೆ ಈಗ ಡಾಕ್ಟರ್ BR Ambedkar 1952 Mumbai ನಾರ್ತಲ್ಲಿ ನಿಂತ ಸಂದರ್ಭದಲ್ಲಿ ಏನು ಓಟ್ಗಳನ್ನ ಇನ್ವ್ಯಾಲಿಡ್ ಮಾಡಿದಂತ ಆರೋಪ ಇದೆ.
ಹ್ಞೂ ಹ್ಞೂ ಹ್ಞೂ
ಅದೇ ಪತ್ರ ಬರೆದ್ರಲ್ಲ ಅಂಬೇಡ್ಕರ್ ಅವರೇ ಪತ್ರ ಬರೆದ್ರು, ನಮ್ಮನ್ನ ಈ ಥರ ಇನ್ವ್ಯಾಲಿಡ್ ಮಾಡಿ ನಮಗೆ ಸೋಲ್ಸಂತ ಕೆಲಸ ಇವತ್ತು ಕಾಂಗ್ರೆಸ್ ಅವ್ರು ಮಾಡಿದ್ರು ಅಂತ.
ಹ್ಞೂ ಹ್ಞೂ
ಸಿ ಯಾರ ಆರೋಪ ಅಂದ್ರೆ ಏನ್ ಹೇಳ್ತಾರೆ ಕಾಂಗ್ರೆಸ್ ಯಾವ ರೀತಿ ಹೇಳಿಕೆಗಳು ಕೊಡ್ತಾರೆ?
ಹ್ಞೂ ಹ್ಞೂ
ಕೊಡ್ಲಿ ವಿಶ್ಲೇಷಣೆ. ಹಾಗಾದ್ರೆ ಸಿ ವೋಟ್ ಚೋರಿ ಮಾಡಕ್ಕಂದ್ರೆ ಸುಮಾರು 60-65 ವರ್ಷಗಳು ಇವ್ರು ಅದನ್ನೇ ಮಾಡ್ಕೊಂಬಂದ್ರು ಸರ್.
ಹ್ಞೂ
ಇವತ್ತು ಅದು ಆಟ ನಡೀತಾ ಇಲ್ಲದ್ರಿಂದ ಇವ್ರಿಗೆ ಅನ್ಸಿದೆ ವೋಟ್ ಚೋರಿ ಆಗ್ತಾ ಇದೆ, ನಮ್ಗೆ ಮತ ಬರ್ತಾ ಇಲ್ಲ, ಜನರು ಕೂಡ ಎಲ್ಲ ಕೂಡ ಕಾಂಗ್ರೆಸ್ ಬಿಟ್ಟು ಬಿಜೆಪಿ ಕಡೆ ತಿರುಗ್ತಾ ಇರೋದ್ರಿಂದ ಇವ್ರಿಗೆಲ್ಲ ಒಂದ್ ಕಡೆ ಅನಿಸ್ತಾ ಇದೆ ನಾವು ಇದನ್ನೇನಾದ್ರೂ ಇದನ್ನ ಸರ್ ಇಡೀ ದೇಶದಲ್ಲಿ ಒಂದು ಸಮಸ್ಯೆ ಇಟ್ಕೊಂಡು ಕಳೆದ 11 ವರ್ಷದಿಂದ ಯಾವುದೇ ಒಂದು ಹೋರಾಟಕ್ಕೆ ರಾಹುಲ್ ಗಾಂಧಿ ಕೂರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಜನರ ಸಮಸ್ಯೆಗಳ ಬಗ್ಗೆ ಆಗಲಿ, ರೈತರ ಸಮಸ್ಯೆಗಳ ಬಗ್ಗೆ ಆಗಲಿ,
ಇದೇನೋ ಭಾರತ್ ಜೋಡೋ ಮಾಡಿದ್ರಲ್ರಿ, ಭಾರತ್ ಜೋಡೋ ಎಲ್ಲ ಅದು ಉದ್ದಕ್ಕೆ ನಡ್ಕೊಂಡು ಹೋದ್ರು
ಯಾವುದು ಸರ್ ಭಾರತ್ ತೋಡ ಆಗಿತ್ತು ಅಷ್ಟೇ ಬಿಟ್ರೆ ಎಲ್ಲಾಗಿತ್ತು ಇವ್ರದ್ದು?
ಅಲ್ಲ, ತೋಡೋ ಆಗಿದ್ದು ನಾನು ಜೋಡಿಸ್ದೆ ಅಂತ,
ಎಲ್ಲಾಗಿತ್ತು? ತೋಡ ಆಗಿದ್ರೆ ತಾನೇ ಜೋಡ್ಸೋ ಕೆಲಸ ಮಾಡೋಕ್ಕಾಗಿದ್ದು. ಸಿ
ನಫರತ್ ಕಿ ಬಾಜಾರ್ ಮೇ ಮೊಹಬ್ಬತ್ ಕಿ ದುಕಾನ್ ಎಲ್ಲ ತೆರೆದು ಬಿಡ್ತೀನಿ ಅಂತೆಲ್ಲ ಹೇಳಿದ್ರಲ್ರಿ.
ಈಗ ರಾಹುಲ್ ಗಾಂಧಿ ಅವ್ರಿಗೆ ಯಾವ ಯಾತ್ರೆ ಏನಕ್ಕೆ ಮಾಡ್ತಾ ಇದೀವಿ ಅಂತಲೇ ಗೊತ್ತಿಲ್ಲ, ಅದು ಸಮಸ್ಯೆ ಇರ್ತಕ್ಕಂಥದ್ದು. ಕಾಂಗ್ರೆಸ್ನವ್ರು ಏನು ಅಂದ್ರೆ ಅವ್ರ ಹಿಂದೆ ಓಡೋಗ್ತಾ ಇದ್ದಾರೆ ಅಷ್ಟೇ ಬಿಟ್ರೆ.
ಈಗ ದಿನೇಶ್ ಈಗ ಏನು ಮಾಡೋದು ಹೇಳಿ? ಈಗ ಆಳಂದ ಇವ್ರದ್ದೇ ಇವ್ರ ಕಡೆ ಗೆದ್ದಿದ್ದಾರೆ, ಗೆದ್ದಿದ್ದ ಹೊರತಾಗಿಯೂ ಕೂಡ ಅಂದರೆ ಕೂದಲೆಳೆ ಅಂತರದಲ್ಲಿ ಪಾರಾದೆ ನಾನು ಅಂತ ಒಂದು ಫೀಲಿಂಗ್ ಇದೆ ಅವರಿಗೆ. ಈ ಥರದೊಂದು ಓಟ್ ಚೋರಿ ಆಗಿಬಿಟ್ಟಿದೆ.
ಕಂಪ್ಲೇಂಟ್ ಕೊಟ್ಟಿದ್ದೆ ನಮ್ಮ ಶಾಸಕರು.
80-80 ರೂಪಾಯಿಗೆ ಒಂದು ಓಟ್ ಡಿಲಿಷನ್ಗೆ ಅರ್ಜಿ ಹಾಕ್ಬಿಟ್ಟಿದ್ದಾರೆ. ಯಾರೋ ಕೂತ್ಕೋತಾನೆ, ಎಲ್ಲೋ ಕೂತ್ಕೋತಾನೆ, ಎಲ್ಲಿಂದನೂ ಅರ್ಜಿ ಅಪ್ಲೋಡ್ ಆಗಿಬಿಡ್ತವೆ. ಬೆಳಗಿನ ಜಾವ 4 ಗಂಟೆಯಲ್ಲಿ 4:16 ಯಾರು ಇದ್ದು ಅಂತ ಪುಣ್ಯದ ಕಾರ್ಯಕ್ಕೆಲ್ಲ ಕೈ ಹಾಕ್ಬಿಟ್ಟಿದ್ರು ಅಂತೆಲ್ಲ ಚರ್ಚೆ ಬಂತಲ್ಲ. ಇದೆಲ್ಲ ಏನು ಚುನಾವಣಾ ಆಯೋಗ ಎಲ್ಲಿ ಯಾವುದು ರೆಸ್ಪಾಂಡ್ ಮಾಡಿದೆ ಸೂಕ್ತವಾಗಿ ಅಂತ ಅನಿಸ್ತಿದೆ ನಿಮಗೆ?
ಈಗ ಹೌದು, ಈಗ
ಪಕ್ಷಗಳೇನಾದರೂ ಮಾತಾಡ್ಕೊಳ್ಳಿ, ಯಾಕೆ ಆಯೋಗವನ್ನು ಕಳ್ಳ ಅಂತ ಹೇಳ್ತಿರೋದು ರಾಹುಲ್ ಗಾಂಧಿ, ಆಯೋಗನೇ ಕಳ್ಳ ಅಂತ.
ಹೌದು, ಅದಕ್ಕೆ ಮುಂಚೆ ನಾವೇ ಹೇಳ್ದೋ 2024ರಲ್ಲಿ ಚಂಡೀಗಢ ಎಲೆಕ್ಷನಲ್ಲಿ ಹೇಳ್ದೋ, ಅದಾದಮೇಲೆ ಡೆಲ್ಲಿ ಎಲೆಕ್ಷನ್ 2025ರಲ್ಲಿ ಜನವರಿಲೇ ಹೇಳ್ದೋ, ಚುನಾವಣಾ ಆಯೋಗ ಕಂಪ್ಲೇಂಟು ಕೊಟ್ಟರು ಅರವಿಂದ್ ಕೇಜ್ರಿವಾಲ್, ಇಷ್ಟೊಂದು ಡೆಲಿಷನ್ ಮಾಡಿದ್ದಾರೆ, ಇಷ್ಟೊಂದು ಆ್ಯಡ್ ಮಾಡೋರೆ, ಒಂದೊಂದು ಮನೆಗೆ 70-80 ಓಟ್ಗಳು ಆ್ಯಡ್ ಮಾಡಿದ್ದಾರೆ, ಎಷ್ಟೊಂದು ಕಡೆ ಡೆಲೀಟ್ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಇದೆಲ್ಲ ಗೊತ್ತಿದ್ದು ಕೂಡ ಇವತ್ತು ದೇಶದಲ್ಲಿ ಏನಾಗಿದೆ ಅಂದರೆ ಅವ್ರ ಮೇಲೆ ಕ್ರಮ ಜರುಗಿಸಂಗಿಲ್ಲ ಅಂತ ಇವ್ರು ತಂದಿರೋ ಒಂದು ಕಾನೂನು ಕೂಡ ಏಟ್ ಬೀಳ್ತದೆ.
ಹ್ಞೂ ಹ್ಞೂ
ಯಾಕಂದರೆ ಅದಕ್ಕೆ ಚೀಫ್ ಜಸ್ಟಿಸು ಕೂಡ ಆ್ಯಕ್ಷನ್ ತಗೊಳಂಗಿಲ್ಲ ಅನ್ನೋ ರೀತಿ ಇದನ್ನು ಕಾನೂನನ್ನು ಬಲಪಡಿಸಿದ್ದಾರೆ.
ಹ್ಞೂ
ಅಂದರೆ ಇವತ್ತು ಏನೋ ಕುರಿ ಕಾಯಕ್ಕೆ ತೋಳ ಬಿಟ್ಟಂಗೆ ಆಗಿದೆ ಈ ದೇಶದಲ್ಲಿ.
ಹ್ಞೂ ಅಲ್ಲ, ಕೆಲವು ರಾಜ್ಯಗಳು ಸಮಾಧಾನಕರ ಬಹುಮಾನದ ರೀತಿಯಲ್ಲಿ ನಿಮ್ಗೆ ಸಿಗ್ತಾ ಇವೆಲ್ಲ, ನಿಮ್ಗೆ ಅಷ್ಟಕ್ಕೆ ಖುಷಿ.
ಇವತ್ತು ಇನ್ನೂ ಒಂದೇನಂದ್ರೆ, ಅಲ್ಲಲ್ಲ ಇವತ್ತು ಇಲ್ಲ ಸರ್, ಈಗ ಅಲ್ಲಾಗಿ ಸರ್, ಅಲ್ಲೂ ಆಗಿದೆ,
ನೀವು ಇವರು ತೆಲಂಗಾಣ ಕರ್ನಾಟಕ ಸಿಕ್ತು ಅಂದರೆ ಅಲ್ಲಾಗಿಲ್ವಾ ಅಂತ ಕೇಳ್ತಾರೆ ಅವರು ನೇರವಾಗಿ. ರೀ ಅಲ್ಲಿ ಓಟ್ ಚೋರಿ ಆಗ್ಲಿಲ್ವೇನ್ರಿ, ಗೆದ್ರಲ್ಲ, 136 ಸೀಟ್ ಬಂತಲ್ಲ, ಓಟ್ ಚೋರಿ ಆಗ್ಲಿಲ್ವಾ,
ಅಲ್ಲಾಗಿದೆ.
ಕರ್ನಾಟಕದಲ್ಲೂ ಏನು ಸುಮ್ಮನಿಲ್ವಲ್ಲ, ತೋರಿಸ್ತಾ ಇದೀವಲ್ಲ.
ನಾನು ಹೇಳೋದು ಕೇಳಿ, ಅಲ್ಲ ನಾವು
136 ಸೀಟ್ ಬಂತು ಚೆನ್ನಾಗಿತ್ತಾ ಅಂತ ಕೇಳ್ತಾರೆ ಅವರು.
ಸರ್ ಈಗ 75 ವರ್ಷ ಆಯ್ತು, ತಮಿಳ್ನಾಡು ಕೂಡ ಗೆಲ್ಲಕ್ಕಾಗಿಲ್ಲ.
ಅವು ಪ್ರಾದೇಶಿಕ ಬೆಲ್ಟ್ಗಳು. ಒಂದು ನಿಮಿಷ, ಪ್ರಾದೇಶಿಕ ಬೆಲ್ಟ್ಗಳಲ್ಲಿ ಅಂದರೆ ಅಲ್ಲಿನ ಲೋಕಲ್ ಲ್ಯಾಂಗ್ವೇಜ್ ಇರ್ತಾವಲ್ಲ, ಅಲ್ಲಿ ಇವರು ಹಿಂದಿ ಬೆಲ್ಟ್ ಅವ್ರನ್ನ ಕರ್ಕೊಬಂದು ಓಟ್ ಹಾಕ್ಸೋಕೆ ಆಯ್ತಾ ಇಲ್ಲ, ಅದು ಒಂದು ಸಮಸ್ಯೆ ಇದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಅದಕ್ಕೇನು ಮಾಡ್ತಾರೆ, ಡೆಲೀಟ್ ಮಾಡಿಸ್ತಾರೆ ಇವರು ಬೇಕಾದರೆ.
ಹ್ಞೂ ಹ್ಞೂ
ಅಂದರೆ ಇವ್ರ ಓಟ್ಗಳನ್ನ ಡೆಲೀಟ್ ಮಾಡಿಸ್ತಾರೆ, ಅದು ನಡೀತಾ ಇದೆ.
ಹ್ಞೂ
ಅಂದರೆ ಈಗ ಫಾರ್ ಎಕ್ಸಾಂಪಲ್ ಹಿಂದಿ ಬೆಲ್ಟ್ ಸ್ಟೇಟ್ಗಳು ಏನಿದಾವೆ
ಹ್ಞೂ ಈಗ ನಾಳೆ
ಅಲ್ಲ, ಡೆಲ್ಲಿ
ಅಲ್ಲಿ
ಅಲ್ಲ,
ಗೆದ್ದಾಗ ಪಂಜಾಬ್ ಗೆದ್ದಿದ್ರ,
ಕರ್ಕೊಬಂದು ಟ್ರೈನ್ಗಳಲ್ಲಿ
ಈಗ ನಾಳೆ
ಫಸ್ಟ್ ಏನ್ರಿ ಏನಾದ್ರು
ತಗೊಬಂದು ಓಟ್ ಹಾಕಿಸ್ತಾರೆ ಟ್ರೈನ್ಗಳಲ್ಲಿ
ತಮಿಳ್ನಾಡಲ್ಲಿ ಅಲ್ಲಲ್ಲ, ನಾಳೆ ತಮಿಳ್ನಾಡಲ್ಲಿ ಮೋದಿ ಗೆದ್ದು ಅಥವಾ ವೆಸ್ಟ್ ಬೆಂಗಾಲಲ್ಲಿ ಮೋದಿ ಗೆದ್ದು ಬಿಟ್ರೆ ನೀವೇನು ಹೇಳ್ತೀರಿ? ಅದು ಓಟ್ ಚೋರಿನೇ ಮೊದಲೇ.
ಸರ್. ಅದನ್ನೇ ಡೆಲಿಷನ್ನು. ಈಗ ಏನು ಗೊತ್ತಾ, ಇದು mathematics
ಓಯ್ ಮೊದಲೇ ಹೇಳ್ತಾ ಇದ್ದಾರೆ ಅವರು, ಆಂಟಿಸಿಪೇಟರಿ ಹಾಕೊಂಡ್ಬಿಟ್ಟಿದ್ದಾರೆ ಅವರು.
ಸರ್? ಅದೇನೇ ಇವ್ರಿಗೇನು ಅಂದ್ರೆ ಈಗ ಜನರು ಎಲ್ಲ ಒಂದ್ ಕಡೆ ಬಿಜೆಪಿಗೆ ತಿರುಗ್ತಾ ಇರೋದ್ರಿಂದ
mathematics is completely depend upon mathematics sir. ಈಗ ಈಗ
SIR ಏನು ಮಾಡ್ತಾ ಇದ್ದಾರೆ
ಇವ್ರಿಗೆ ಏನೆಲ್ಲ ಅನಿಸ್ತಾ ಇಲ್ಲ, ಅದೆಲ್ಲ
ಸರ್, ಈಗ
ಹಾಂ
ಅದನ್ನ ಅನುಗುಣವಾಗಿ ಇಟ್ಕೊಂಡು ಹೇಳ್ತಾ ಇದ್ದೀವಿ.
ಅನ್ಸಕ್ ಸ್ಟಾರ್ಟ್ ಆಗಿದೆ ಈಗ.
ಯಾವುದೇ ಒಂದು ನಾವು ಬೇಸಿಸ್ ಇಲ್ಲದೆ ಹೇಳ್ತಾ ಇಲ್ಲ.
ಸರ್ ಇದು ಲಾಜಿಕ್ಕು.
ಇವಾಗ ಬಿಹಾರದಲ್ಲಿ ನಾವು ಮಾತಾಡಿದ್ರು ಅವರ SIR ಮಾಡಿ ಇಷ್ಟು ಜನನ್ನ ಡಿಲೀಟ್ ಮಾಡಿದ್ರು ಅನ್ನೋದ್ರ ಆಧಾರವಾಗಿ ಇಟ್ಕೊಂಡು ಮಾತಾಡಿದ್ದು.
ಡಿಲೀಟ್ ನಿಮ್ಗೆ ಪಬ್ಲಿಕ್ ನೋಟಿಫಿಕೇಶನ್ ಮಾಡ್ತಾರಲ್ಲ, ಯಾರ್ಯಾರು ಡಿಲೀಟ್ ಆಗಿದೆ ಅಂತ ಹೇಳ್ಬಿಟ್ಟು ನೀವು ಅದಕ್ಕೇನಾದ್ರೂ ವಕಾಲತ್ತು ಹಾಕ್ಬೇಕಲ್ವಾ?
ಇವತ್ತು ಎಲೆಕ್ಷನ್ ಕೇಳಿಲಿ
ಯಾಕಿಂತ ಡಿಲೀಟ್ ಮಾಡಿದಿರ ಅಂತ ಯಾವಾಗನ ಪ್ರಶ್ನೆ ಮಾಡಿದ್ದೀರಾ?
ಇಲ್ಲ,
ಸರ್ ಒಂದ್ ನಿಮಿಷ,
ಹಾಗಾದ್ರೆ ಕೊಡಿ, ಪ್ರಶ್ನೆ ಮಾಡಿ.
ಚುನಾವಣಾ ಆಯೋಗ ಯಾವ್ದಾದ್ರು ಸ್ಪಂದಿಸಿದ್ರೆ ಹಾಕ್ಬೋದು.
ಇವರು
ಯಾವ ಕೊಟ್ಟಿರೋದಕ್ಕೆ ಅವ್ರು ಕರೆಕ್ಟಾಗಿ ಅದಕ್ಕೆ ಕಾನೂನು
ಅಲ್ಲ ರೀ, ಒಂದು ವೋಟರ್ ಲಿಸ್ಟ್
ಆಯ್ತಪ್ಪ,
ಮಾಡ್ಕೊಂಡು ಅವ್ರದ್ದು ಬಲಪಡಿಸ್ಕೊತಾ
ಅನೌನ್ಸ್ ಮಾಡಕ್ಕೆ ಸರ್,
VVPAT ಅಲ್ಲಿ ಬರೋ ಅಂತ
ಇದ್ದಾರೆ.
ಇಲ್ಲ ಇಲ್ಲ ದಿನೇಶ್ ಸರ್ ಒಂದ್ ನಿಮಿಷ,
ಎಲ್ಲದನ್ನು ಯಾಕೆ ಕೌಂಟ್ ಮಾಡಲ್ಲ ಇವರು?
ಹ್ಞೂ
ಒಂದು ವೋಟರ್ ಲಿಸ್ಟ್
ಹೌದು,
ಹ್ಞೂ
ಪಬ್ಲಿಕೇಶನ್
ಕಂಪೇರ್ ಮಾಡಿ
ಅದನ್ನ
ಕೊಡ್ಬೇಕಾದ್ರೆ ಸರ್
ಅದನ್ನ ಕೌಂಟ್ ಮಾಡಿ ಸಾಕು,
ಕೊಡ್ತಾನೆ ಇಲ್ಲ, ಡಿಜಿಟಲ್ನ
ಅಲ್ಲ
ಅದನ್ನು
ಕೊಡ್ತಾನೆ ಇಲ್ಲ,
15 ದಿನ ಟೈಮ್ ಕೊಡ್ತಾರೆ ಸರ್.
ಕೊಡಲ್ಲ ಅಂತಾರೆ ಇವರು.
ಡಿಜಿಟಲ್ನ
ಏಯ್
VVPATದು
ಕೊಡ್ತಕ್ಕಂಥ ಸ್ಥಿತಿ
VVPAT ರ್ಯಾಂಡಮ್ ಪಿಕ್
printing ಯಾಕೆ ಕೊಡಲ್ಲ?
ಕೊಡ್ತಾ ಇಲ್ಲ.
ಮಾಡ್ಬೋದಲ್ರಿ ದಿನೇಶ್ ಅವರೇ?
ರ್ಯಾಂಡಮ್ ಅಲ್ಲ, ಎಲ್ಲಾನು ಕೌಂಟ್ ಮಾಡಿ.
ರ್ಯಾಂಡಮ್ 60 ಬೂತು ಯಾವ್ದಾನ ಪಿಕ್ ಮಾಡ್ಕೋಬೋದು, ಅನುಮಾನ ಇದ್ರೆ ಅಂತ ಹೇಳಿಲ್ವಾ ನಿಮಗೆ?
ಅದು ಮತ್ತೆ
ಸರ್ ಈಗ
5 ಪಿಕ್ ಮಾಡ್ಕೋಬೋದು ನೀವು, ಯಾಕೆ ಮಾಡಲ್ಲ ನೀವು ಅದನ್ನು? VVPAT 5 ಪಿಕ್ ಮಾಡ್ಕೊಂಡು ಕೌಂಟ್ ಮಾಡ್ಬಿಟ್ಟು ಹೇಳಿ ಚೀಮಾರಿ ಹಾಕಿ.
ಎಲ್ಲದೂ ಮಾಡಿ,
ಅದು ಐದರಲ್ಲಿ
ಸರ್ ಒಂದ್ ನಿಮಿಷ,
ತಪ್ಪೇನಿದೆ, ಎಲ್ಲದೂ ಮಾಡಿ,
5 ಫುಲ್ ಇಲ್ಲ.
ಹಾಂ
ಇಲ್ಲ ಇಲ್ಲ, ಐದರಲ್ಲಿ ಫುಲ್ ತೆಗಿಯೋ
ಎಲ್ಲದೂ ಮಾಡಿ, ಅದು ನಮ್ಮ
ಅಲ್ಲಲ್ಲ ಒಂದ್ ನಿಮಿಷ
ತರ ವ್ಯವಸ್ಥೆ ಇಲ್ಲ.
ಕ್ವಶನ್ ಇದೆ
5 ನೀವು ಸಂಪೂರ್ಣ ತೆಗಿಯಕ್ಕಾಗಲ್ಲ, ಅದರಲ್ಲಿ ಬೂತ್
ಓಕೆ.
ಸರ್.
ಲೆಕ್ಕದಲ್ಲಿ ತೆಗಿಬೋದು ಅಷ್ಟೇ ಹೊರತು ನಿಮ್ಗೇನದು ಪೂರ್ತಿ ತೆಗೆದು ಕೌಂಟ್ ಮಾಡಿ ಸಂಪೂರ್ಣ ಸತ್ಯ ಅದರಲ್ಲಿ ಬರೋದಿಲ್ಲ.
ಈಗ ಇದೇ VVPAT ವಿಚಾರವಾಗಿನೇ EVM ವಿಚಾರವಾಗಿ ಇವ್ರು ಕೋರ್ಟ್ಗೆ ಹೋದ್ರು.
ಹ್ಞೂ
ಕೋರ್ಟ್ ಏನ್ ತೀರ್ಪು ಕೊಡ್ತು?
ಹ್ಞೂ
ಈಗ ಏನ್ ಎಲೆಕ್ಷನ್ ಒಂದು ವೋಟಿಂಗ್ ಪ್ಯಾಟರ್ನ್ ಆಗಿರುತ್ತಲ್ವಾ, ಆ ವೋಟಿಂಗ್ 45 ದಿನ ತನಕ ಇರುತ್ತೆ.
ಹ್ಞೂ
ಅದ್ರಲ್ಲಿ ನಿಮ್ಮಲ್ಲಿ ಏನಾದರೂ ಅನುಮಾನ ಮತ್ತೆ ಇನ್ನೊಂದು ಮತ್ತೊಂದು ಆಗಿದ್ರೆ ನೀವು ರೀಕೌಂಟಿಂಗು ಇನ್ನೊಂದಕ್ಕೆ ಮತ್ತೊಂದಕ್ಕೆ ಹೋಗ್ಬೋದು ಅಂತ ಇದೆ ಅಲ್ವಾ?
ಹ್ಞೂ ಹ್ಞೂ ಅಲ್ವಾ? ಅಲ್ವಾ?
ಯಾಕೆ
45 ದಿನದಲ್ಲೇ CCTV footage ಕೊಡ್ಬೋದು ಅಂತಲೂ ಇದೆ ಅಲ್ವಾ?
ಸರ್? ಖಂಡಿತ
ಒಬ್ಬನಿಗೆ ಈ ದೇಶದಲ್ಲಿ ಒಬ್ಬೇ ಒಬ್ಬನಿಗೆ CCTV footage ಕೊಟ್ಟಿರೋದು ತೋರಿಸ್ಬಿಡಿ ನೋಡೋಣ.
ಸರ್. ಈಗ
45 ಡೇಸ್ ಒಳಗಡೆ ಅರ್ಜಿ ಹಾಕ್ದವನಿಗೂ ಇಲ್ಲ,
ಕಾನೂನು ತಂದ್ಬಿಟ್ರು,
ನೋಡಿ.
ಅಲ್ಲಲ್ಲ ಒಂದ್
ಕೊಡಬಾರ್ದು ಅನ್ನೋ
ಆಮೇಲೆ ಅರ್ಜಿ
ನಿಮಿಷ ಒಂದ್ ನಿಮಿಷ ಒಂದ್
ಕಾನೂನು ತಂದ್ರು,
ಹಾಕ್ದವನಿಗೂ ಇಲ್ಲ.
ನಿಮಿಷ ಸರ್. ಈಗ
ಕೊಡಬಾರ್ದು ಅನ್ನೋ ಕಾನೂನು
ಏನು
ಅಲ್ಟಿಮೇಟ್ ಏನ್ ಸರ್?
ತಂದ್ರು.
ರಹಸ್ಯ? ಓಟ್ ಬೂತಲ್ಲಿ ಏನು ನಡೆದು ಬಿಡುತ್ತಂಥದ್ದು?
ಅಲ್ಲಲ್ಲ ಅಲ್ಟಿಮೇಟ್ ಏನ್ ಸರ್? ಈಗ ಪರೀಕ್ಷೆ ಮತ್ತೆ ನೀವು ಅದನ್ನ ಚೆಕ್ ಮಾಡಿದಾಗ ಏನ್ ಬರುತ್ತೆ ಅದೇ ಅಲ್ವಾ
ಹಂಗಲ್ರಿ, ಈಗ CCTV footage, ಈಗ ನಿಮ್ಮ ಮನೇಲಿ ಒಂದು ಕಳ್ತನ ಆಗಿ, ಕೇಳಿಸ್ಕೊಳ್ಳಿ ಗೋವಿಂದರಾಜು ಒಂದು ನಿಮಿಷ ಕೇಳಿಸ್ಕೊಳ್ರಿ ನೀವು, ಕೇಳಿಸ್ಕೊಳ್ಳಿ ಗೋವಿಂದರಾಜು ಅವರೇ.
ಸರ್? CCTV ಫುಟೇಜ್ಗೆ 3 ಜನ ಸರ್, ನಾನು ಕೂಡ ನಮ್ಮ ಪಕ್ಷದಿಂದ ಒಬ್ಬೊಬ್ಬ ಕಾರ್ಯಕರ್ತರು ಬೂತ್ ಏಜೆಂಟ್ ಆಗಿ ಕೂತಿರ್ತಾರೆ
ಈಗ ನಿಮ್ಮ ಮನೇಲಿ ಕಳ್ತನ ಆಗಿರುತ್ತೆ ಅಂತ ಇರುತ್ತಪ್ಪ, ಕಳ್ತನ ಆಗಿರುತ್ತೆ ಅಂತ ಇರುತ್ತೆ. ನಿಮ್ಮ ಮನೆಯಲ್ಲಿ ಒಂದು CCTV install ಮಾಡಿರ್ತೀರ.
ಕಳ್ತನ ಆಗಿದೆಯಲ್ಲಪ್ಪ, CCTV on ಇತ್ತಲ್ಲಪ್ಪ, ಫುಟೇಜ್ ಕೊಡಯ್ಯ, ಯಾರು ಕಳ್ಳ ನೋಡ್ತೀವಿ ಅಂತ ಪೊಲೀಸರು ಬಂದು ಕೇಳಿದ್ರೆ ನಾನು ಕೊಡಲ್ಲ, ನಾನು ಕೊಡಲ್ಲ, ರಹಸ್ಯ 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 ಅಂತಿದ್ರೆ ಅದಕ್ಕೇನೋ ಮೀನಿಂಗ್ ಇರ್ತದೇನ್ರಿ?
ಸರ್ ಇಲ್ಲ ನೋಡಿ, ಈಗ CCTV footage ಬಂದಿರ್ತಕ್ಕಂಥ ಇತ್ತೀಚೆಗಲ್ವ ಸರ್?
ಯಾವ CCTV? ಅಯ್ಯೋ ರಾಮ, ಇತ್ತೀಚೆಗೆ
ಅಲ್ಲ ಒಂದ್ ನಿಮಿಷ, ಒಂದ್ ನಿಮಿಷ,
ಇಲ್ಲ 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 ಇಲ್ಲ,
ಅಲ್ರಿ, ಅದ್ರ ಪರ್ಪಸ್ ಏನು?
ಅಲ್ಲಲ್ಲ ಒಂದ್ ನಿಮಿಷ, ಖಂಡಿತ ಆಗುತ್ತೆ.
ಅನ್ಯಾಯ ಆಗಬಾರ್ದು, ಅಕ್ರಮ ಆಗಬಾರ್ದು, ದೊಂಬಿ ಆಗಬಾರ್ದು, ಗಲಾಟೆ ಆಗಬಾರ್ದು, ಅಷ್ಟೇ ತಾನೇ.
ಈಗ ಸರ್, ಈಗ ಅಲ್ಲ, ಈಗ ಆದ್ರೆ ಏನು ತಪ್ಪೇನಿಲ್ಲ ಅದರಲ್ಲೇನು.
ಇನ್ನೇನಿದೆ ಅದರಲ್ಲಿ? ಯಾಕೆ ಕೊಡಲ್ಲ?
ಅಲ್ಲಲ್ಲ, ನಾನು ಅದನ್ನೇ ಹೇಳ್ತಾ ಇರೋದು, ಆ ವ್ಯವಸ್ಥೆ ಬಂದ್ರು ಒಳ್ಳೇದಲ್ವ ಸರ್?
ಅಲ್ಲ, ಕೊಟ್ಟಿಲ್ವಲ್ಲ ಆಯೋಗ, ಕೊಟ್ಟಿಲ್ವಲ್ಲ ಯಾರಿಗೂ.
ಇನ್ನ ಟ್ರಾನ್ಸ್ಪರೆನ್ಸಿ
ಕಾನೂನೇ ಬದಲಾಯಿಸಿದ್ದಾರೆ, ಕೊಡಬಾರ್ದು ಅನ್ನೋದಕ್ಕೆ ಒಂದು ಕಾನೂನು
Fine,
ಯಾವುದು
ಬದಲಾಯಿಸಿದ್ದಾರೆ.
thank you, thank you, thank you, thank you Sudhindra Magadi ಅವರೇ, thank you Dinesh Yerohalli ಅವರೇ, thank you Govindaraju ಅವರೇ.
ಬದಲಾವಣೆ ಮಾಡಿಲ್ಲ ಸರ್, ನಿಮ್ಗೆ ಅನಿಸ್ತಾ ಇದೆ ಅಷ್ಟೇ.
ವೋಟ್ ಚೋರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಹುಲ್ ಗಾಂಧಿ ಎಫರ್ಟ್ಗಳು ಜಾರಿಯಲ್ಲಿವೆ, ಜನಜಾಗೃತಿಯೂ ಒಂದು ಕಡೆ ಜಾರಿಯಲ್ಲಿದೆ. ಪರಿಣಾಮಗಳು ಇವತ್ತಿಗೆ ಸಿಗುತ್ತಾ ನಮಗೆ ಗೊತ್ತಿಲ್ಲ. ಚುನಾವಣಾ ಆಯೋಗ ಇದಕ್ಕೆ ರೆಸ್ಪಾಂಡ್ ಮಾಡುತ್ತಾ ಈ ಸದ್ಯಕ್ಕೆ ಅದು ಕೂಡ ನಮಗೆ ಗೊತ್ತಿಲ್ಲ. ಸುಪ್ರೀಂ ಕೋರ್ಟೇ ಮಧ್ಯಪ್ರವೇಶವನ್ನು ಮಾಡುತ್ತಾ ಅದು ಕೂಡ ಗೊತ್ತಿಲ್ಲ. ಒಂದು ತನಿಖೆ ಆಗಬೇಕು ಅಂತ BJP ಹೇಳುತ್ತಾ, ಅದ್ರ ಬಗ್ಗೆಯೂ BJP ಎಲ್ಲೂ ಮಾತನಾಡದಂತೆ ಇಲ್ಲ. ಕಾಲ ಉತ್ತರ ಕೊಡಬಹುದೇನೋ ಅಂತ ಹೇಳ್ತಾ ಡಿಬೇಟ್ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.